ಕಟಕಥ.
ಲೋ, ಸಾಧು ಈ ಕಡೆನೇ ಬರ್ತಾ ಇದ್ದಾನೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಸುಂದ್ರ, ನನ್ಗೊಂದು ಡೌಟು, ನೀನು ಇಲ್ಲಿಗೆ ಕೆಲಸ ಕೇಳ್ಕೊಂಡು ಬಂದಿಲ್ಲ, ಬೇರೆ ಏನೋ ಮಾಡಕ್ ಬಂದಿದೀಯ, ಏನು ಅಂತ ಅರ್ಥ ಆಯ್ತಾ ಇಲ್ಲ.
ಅದೇನು ಅಂತ ತಿಳಿಯೋ ಸಮಯ ಹತ್ರ ಬಂದದೆ.
ಹಾಂ ಹಾಂ
ಏನು ಅಂತ ನಿನಗೆ ಗೊತ್ತಾಗೇ ಗೊತ್ತಾಗುತ್ತೆ. ನಾನು ಬಂದಿರುವಂತಹ ಕೆಲಸ ಈಗ ತಾನೇ 80% ಮುಗ್ದಿದೆ, ಇನ್ನೂ 20% ಬಾಕಿ ಇದೆ.
ಹಾಂ, ಆಗ್ಲಿ ಆಗ್ಲಿ, ಊರಿಗೆ ಬಂದೋಳು ನೀರಿಗೆ ಬರೋದು ಎಷ್ಟೊತ್ತು ಅಲ್ವಾ?
ಬಂದೇ ಬರ್ತದೆ.
ನಿನಿಗೋಸ್ಕರ ಕಾಯ್ತಾನೆ ಇರ್ತೀನಿ. ಕಾಯೋದ್ರಲ್ಲೂ ಒಂಥರ ಮಜಾ ಇರುತ್ತೆ. ಆಮೇಲಾದ್ರೂ ನಿನ್ನ ಕೃಷ್ಣಲೀಲೆ ಏನು ಅಂತ ಗೊತ್ತಾಗೇ ಆಗುತ್ತೆ
ನನ್ನ ಕೃಷ್ಣ ನೀಲೆ ನಿನಗೆ ತಿಳಿದೇ ತಿಳಿಯುತ್ತೆ.
ಅಲ್ವಾ?
ನೀನು ಕಾಯ್ತಾ ಇರ್ಬೇಕಷ್ಟೆ.
ಕಾಯ್ತಾನೆ ಇರ್ತೀನಿ ಬಿಡು, ಅದೇನ್ ಮಹಾ.
ಸದ್ಯಕ್ಕೆ ಬಾ, ಮನೆಗೆ ಹೋಗೋಣ.
ಹಾ, ನೀನ್ ನಡಿ, ನನಗೆ ತುಂಬಾ ಕೆಲಸ ಇದೆ. ಮಾವ ಬೇರೆ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದಾನೆ, ಅವನ್ನ ಕರ್ಕೊಂಡು ಮನೆಗೆ ಬರ್ತೀನಿ ನಾನು.
ಸರಿ, ನಿಮ್ಮ ಮಾವನ ಜೊತೆಲೇ ಬಾ ಮನೆಗೆ, ಬೇರೆ ಜೊತೆಲಿ ಬಂದ್ಬಿಟ್ಟಿಯ.
ಹಾ, ಏ ಆಯ್ತು ಹೋಗ್ಲಾ. ಅದಕ್ಕೆ ಅಲ್ವಾ ನಿನ್ನ ನಾನು ಅಂಟೆ ಗೊತ್ತಾ ಅನ್ನೋದು.
ಅಯ್ಯೋ ಅಯ್ಯೋ, ನಮ್ಮ ಪ್ರೀತಿನ ಹರಗಿಣಿ,
ಹಾಂ, ನೀನು ಒಬ್ಬನೇ ಕಮ್ಮಿ ಆಗಿದೆ ಬಾ ಈಗ.
ಇಲ್ಲೇ ಇದ್ದೀಯಲ್ಲ ನಿನ್ನ ಚಿನ್ನ.
ಹಾಂ, ತೆಗೆದೊಂದು ಬಡ್ದ ಅಂದ್ರೆ ಲೋ, ಯಾವಾಗ ನೋಡಿದ್ರು ನಾನು ಹಿಂದೆ ಹುಚ್ಚು ನಾಯಿ ಸುತ್ತದಂಗೆ ಸುತ್ತುತ್ತಾ ಇರ್ತೀಯಲ್ಲ ಮೂದೇವಿ, ಮಾನ ಮರ್ಯಾದೆ ಅನ್ನೋದು ಏನು ಇಲ್ವಾ ನಿನ್ಗೆ ಅಂತ.
ಚಿನ್ನ, ನನ್ನ ಮೇಲೆ ಬಹಳ ಪ್ರೀತಿ ಇಟ್ಕೊಂಡು ಲವ್ ಮಾಡ್ತಿದೀಯ ಅಂತ ಗೊತ್ತು ನನಗೆ.
ಆ ಆ ಆ ಅಬ್ಬಾ,
ನೀನು ಹ್ಞೂ ಅಂದ್ರೆ ನಮ್ಮೂರ ಕ್ಯಾತ್ಗಟ್ ಸುನಿ ಅವನಲ್ಲ, ಕ್ಯಾತ್ಗಟ್ ಸುನಿ ಅಣ್ಣನ ಕೈಲಿ ಹೆಂಗಿದ್ರು ಫ್ರೀಯಾಗೆ ಪ್ರಿಂಟಲ್ಲಿ ಕುಂತವನೆ.
ಆ ಅಯ್ಯೋ ಹೋಗೋಗ ಅವನ್ ತಗೋಯ್ತಾ ಇದ್ದೀರ. ಹಾ ಹಾ,
ನೀನು ಹ್ಞೂ ಅಂದ್ರೆ ಪ್ರಿಂಟ್ ಕಾರ್ಡ್ ಓಡಿಸ್ತಾ ಇರಿದೆ. ಇತ್ತಾಗೆ ಮಳವಳ್ಳಿ, ಇತ್ತಾಗೆ ಚನ್ನಪಟ್ಟಣ, ಇತ್ತಾಗೆ ಮೈಸೂರು, ಎಲ್ಕ ಹಂಚ್ಬಿಡೋದು ನೋಡು. ಆಮ್ಯಾಗೆ ನಮ್ಮೂರ ಚೌಟ್ರಿಲಿ ಮದುವೆ,
ಹೇಳು ಮುಂದಕ್ಕೆ ಇನ್ನೂ ಏನೇನು ಮಾಡ್ಬೇಕು ಅಂತಿದ್ಯ ಹೇಳು.
ಆಮ್ಯಾಗ ಗೊತ್ತಲ್ಲ ಮದುವೆ ಆದ್ಮೇಲೆ ಏನು ಅಂತ.
ಏನು ಏನು ಹೇಳು, ಇರ್ಲಿ ಹೇಳು, ಅದಾದ್ರೂ ಗೊತ್ತಾ ನಿಂಗೆ? ಹೇಳು ಹೇಳ. ಥೂ ನನ್ನ ಮಗನೇ ಹೇಳು. ಎಲ್ಲೋ ಹೋಗಿ ಫ್ರೀಯಾಗಿ ಪ್ರಿಂಟ್ ಹೊಡ್ಸ್ಕೊಂಡ್ ಬಂದ್ಬಿಡ್ತಾನಂತೆ, ಹಂಚು ಬಿಡ್ತಾನಂತೆ, ಚೌಟ್ರಿ ಮಾಡ್ಬಿಡ್ತಾನಂತೆ.
ಇನ್ನೇನು
ಲೋ, ಕಟ್ಕೊಂಡಿರೋ ಹೆಂಡ್ತಿನ ಸಾಕೋ ಯೋಗ್ಯತೆ ಇಲ್ಲ, ಏನು ಇಲ್ಲ, ಹಿಂದಿಂದೆ ಹಿಂದಿಂದೆ ನಾಯಿ ತರ ಸುತ್ತಾನೆ ಇರ್ತೀಯ ನೋಡು. ನಿನ್ ಮೇಲೆ ಯಾವತ್ತಾದ್ರೂ ನನಗೆ ಅಪ್ಪಿ ತಪ್ಪಿ ಪ್ರೀತಿ ಬಂತು ಅಂತ ಇಟ್ಕೋ, ಆವಾಗ ಬಂದು ಲೋ ಮನ್ಮತ ನಿನ್ನನ್ನೇ ನಾನು ಮದುವೆ ಆಯ್ತೀನಿ ಅಂತ ಬರ್ತೀನಿ, ಗೊತ್ತಾಯ್ತಾ? ಅಲ್ಲಿವರೆಗೂ ಉಚ್ಕೊಂಡೇ ಇರು. ಅಲ್ಲ
ಏ ಚೆಲುವೆ, ಒಂಟೆ ಹೋದ್ಲಲ್ಲಪ್ಪ, ಯಾಕೆ ಅಷ್ಟೊಂದು ಹಠ ಹಿಡಿತಾ ಇದೀಯಾ? ನಿನ್ ಬಿಟ್ಟು ನನ್ನ ಕೈಲಿ ಒಂದು ಸಣ್ಣ ಇರೋಕ್ಕಾಗಲ್ಲ. ನನ್ನ ಪ್ರೀತಿಯ ಒಪ್ಕೊಂಡು ನಾನು ಹೊಲ ರಾಶಿನೇ ಆಗ್ಬೇಕು. ಚಿನ್ನಿ, ನಿಂತ್ಕೋಚಿನ.